Lights, camera, rolling, action.
So ನಮಸ್ಕಾರ ಎಲ್ಲರಿಗೂ, ಶಕ್ತಿ ಕನ್ನಡ vlogsಗೆ ಸ್ವಾಗತ ಸುಸ್ವಾಗತ. ಸೊ ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ಸೊ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಆ್ಯಂಡ್ ನಾನು ಮಾಡ್ತಾ ಇರುವಂಥ ಯಾವುದಾದ್ರೂ ಕಂಟೆಂಟ್ ನಿಮ್ಗೆ ಏನಾದರೂ ಲೈಕ್ ಯಾವುದಾದ್ರು ಮಿಸ್ಟೇಕ್ ಕಾಣಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನ ನೋಡಿ ನಾನು ತಿದ್ಕೊಂಡು ನೆಕ್ಸ್ಟ್ ಅದಾಗದಿರೋ ಥರ ನೋಡ್ಕೊತೀನಿ. ಆ್ಯಂಡ್ ಇವತ್ತು ಈ ಒಂದು ವಿಡಿಯೋ ಒಂದು ಲೈಫ್ ಸ್ಟೈಲ್ vlogs ಆಗಿರುತ್ತೆ. ಸೊ ನಾನೇನು ಮಾಡ್ತೀನಿ ಆ್ಯಂಡ್ ನಮ್ಮ ಮನೆಯಲ್ಲಿದೆ ಎಲ್ಲನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಆ್ಯಂಡ್ ಇವತ್ತೊಂದು ಅಕ್ಷಯ ತೃತೀಯ ಅಂತ ಒಂದು ಹಬ್ಬ ಇದೆ. ಸೊ ಅದಕ್ಕೆ ಮನೆ ಹತ್ರ ಎಲ್ಲ ಕ್ಲೀನ್ ಮಾಡಬೇಕು, ಎಲ್ಲನೂ ಒಂದು ಜವಾಬ್ದಾರಿ ನಮ್ಮ ಮನೇಲಿ ನಮ್ಮಮ್ಮ ನಮಗೆ ಕೊಟ್ಟೋಗಿದ್ದಾರೆ, ಲೈಕ್ ಕ್ಲೀನ್ ಮಾಡಿ ಹಂಗೆ ಹಿಂಗೆ ಅಂತ. ಸೊ ಅವ್ರು ಬರೋಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡಬೇಕು. ಸೊ ಕ್ಲೀನ್ ಮಾಡಿ ಆ್ಯಂಡ್ ನಿಮಗೆ ಸಿಗ್ತೀನಿ. ಇವತ್ತು ಏನೇನು ಮಾಡ್ತೀವಿ ಅನ್ನೋದು ಪ್ರತಿಯೊಂದನ್ನು ನಿಮ್ಮ ಮುಂದೆ ತೋರಿಸ್ತೀನಿ. ಸೊ ಹಾಗಾಗಿ ಬನ್ನಿ ಕ್ಲೀನಿಂಗ್ನ ಶುರು ಮಾಡೋಣ. ಓಕೆ, ಸೊ ಕೆಲಸ ಅಂದರೆ ಇದೇ ಕೆಲಸ. ಸೊ ಮಾಡೋಣ ಬನ್ನಿ. ಸೊ ಇವನು ನನ್ನ ತಮ್ಮ, ಹಾಯ್ ಮಾಡಿಸ್ತೀಯಾ? ಅವನಿಗೊಂದು ಸಪ್ರೇಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಕೊಟ್ಟಿದ್ದಾರೆ, ನನಗೊಂದು ಸಪ್ರೇಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಕೊಟ್ಟಿದ್ದಾರೆ. So this is washing time. Finally ಎಲ್ಲ ಕೆಲಸನೂ ಮಾಡಿದ್ದಾಯಿತು, ನೀರು ಹಾಕಿದ್ದಾಯಿತು, ಕಸ ಗುಡಿಸಿದ್ದಾಯಿತು, ಸಾರಿಸಿದ್ದಾಯಿತು, ಎಲ್ಲ ಆಯಿತು. ಸೊ ನಮ್ಮ ಕಡೆಯಿಂದ ಎಲ್ಲ ಕೆಲಸನೂ ಮಾಡಿದ್ದೀವಿ. ಸೊ ನಮ್ಮಮ್ಮ ಬಂದ ತಕ್ಷಣ ವಾವ್, ನನ್ನ ಮಕ್ಕಳು ಎಷ್ಟು ಕೆಲಸ ಮಾಡಿದಾರಲ್ಲಪ್ಪ ಅಂತ ಖುಷಿ ಪಡಬೇಕು. ಬಟ್ ಯಾವುದೇ ಅಮ್ಮ ಆಗಿಲ್ಲ ಹಂಗೆ ಮಾಡಲ್ಲ, ಏನಾದರೂ ತಪ್ಪು ಹುಡುಕೇ ಹುಡುಕ್ತಾರೆ. That is mother. So ಪರವಾಗಿಲ್ಲ, ನಮ್ಮ ಕೆಲಸ ನಾವು ಮಾಡಿದ್ದೀವಲ್ಲ. ಆ್ಯಂಡ್ ಈಗ ಇನ್ನೂ ಮೇ ಬಿ ತಿಂಡಿನೇನು ಮಾಡಿಲ್ಲ, ದೋಸೆ ನಾವೇ ಮಾಡಬೇಕೇನೋ. ಬನ್ನಿ ದೋಸೆ ಮಾಡೋಕೆ ಹೋಗೋಣ, ತೋರಿಸ್ತೀನಿ ನಮ್ಮ ದೋಸೆ ಯಾವ ಥರ ಇರುತ್ತೆ ಅಂತ. ಓಕೆನಾ, ಬನ್ನಿ.
ಏನೋ ಜೋಶಲ್ಲಿ ಬನ್ನಿ ನಾನು ದೋಸೆ ಹಾಕೋದನ್ನ ನೋಡೋರಂತೆ ಅಂತ ಕರೆದ್ಬಿಟ್ಟೆ. ಬಟ್ ನನ್ನ ದುರದೃಷ್ಟಕ್ಕೆ ಏನೋ ನಾನು ಹಾಕೋ ಫಸ್ಟ್ ದೋಸೆ ಯಾವತ್ತೂ ಕರೆಕ್ಟಾಗಿ ಬರೋದೇ ಇಲ್ಲ. ಸೊ ಈ ದೋಸೆ ಮಾಡುವಾಗ ನಾನೊಂದು ಫ್ಯಾಕ್ಟ್ ಅರ್ಥ ಮಾಡ್ಕೊಂಡೆ. ನಮ್ಮ ಲೈಫಲ್ಲಿ ನಾವು ಫಸ್ಟ್ ಟ್ರೈ ಏನೇ ಒಂದು ಕೆಲಸ ಮಾಡೋಕ್ಕಂತ ಹೋದಾಗ ಅದ್ರಲ್ಲಿ ಪ್ರತಿಫಲ ಸಿಕ್ಕಿಲ್ಲ ಅಂತಂದರೆ ಯಾವತ್ತಿಗೂ ನಾವು ಡ್ರಾಪ್ಔಟ್ ಆಗಬಾರ್ದು. ಅಟ್ಲೀಸ್ಟ್ ನಾವು ಇನ್ನೂ ಟ್ರೈ ಮಾಡಬೇಕು. ಸೊ ನನಗೆ ನಾನೇ ಸೆಲ್ಫ್ ಮೋಟಿವೇಶನ್ ಹೇಳ್ಕೊತ ಫಸ್ಟ್ ದೋಸೆ ಹೆಂಗಿದ್ರು ಹೊಗೆ ಹಾಕಂತ ಅಟ್ಲೀಸ್ಟ್ ಇನ್ನೊಂದು ಟ್ರೈ ಮಾಡೋಣ ಅಂತ ಇನ್ನೊಂದು ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂತು. ಖುಷಿಯಾಗಿ ಎರಡು ದೋಸೆನ ಬಾಯಿಗೆ ಹಾಕ್ಕೊಂಡು ಹಂಗೆ ಇವತ್ತು ಅಕ್ಷಯ ತೃತೀಯ ಬೇರೆ, ಸೊ ಸ್ನಾನ ಗೀನ ಮಾಡಿಕೊಂಡು ಫಸ್ಟ್ ವೀಡಿಯೋ ಬೇರೆ, ದೇವಸ್ಥಾನಕ್ಕೆ ಹೋಗಿ ವಿಸಿಟ್ ಮಾಡ್ಕೊಂಡು ಬಂದು ಹಂಗೆ ನಮ್ಮ ಕಸಿನ್ ಮದುವೆ ಇತ್ತು. ಸೊ ಗಿಫ್ಟ್ ಎಲ್ಲ ಪರ್ಚೇಸ್ ಮಾಡೋದಿತ್ತು. ಸೊ ರೆಡಿಯಾಗಿ ಸೊ ಇದು ನಮ್ಮ ಮನೆ ಮುಂದೆ ಇರುವಂಥ ಜಟಕೇಶ್ವರ ದೇವಸ್ಥಾನ. ಸೊ ಇಲ್ಲೇ ನಮ್ಮ ಅಪ್ಪ ಅಮ್ಮಂದು ಮದುವೆ ಆಗಿದ್ದು.
ಸೊ ಗಾಡಿ ಸ್ಟಾರ್ಟ್ ಮಾಡಿ ಸಾಂಗ್ ಆಡ್ತಾ ಮುಂದೆ ಬಂದೆ. ಬಟ್ ಇವತ್ತು ಯಾಕೋ ವೆದರ್ ನೋಡ್ರೆ ತುಂಬಾ ಬಿಸಿಲಿದ್ದಂಗಿತ್ತು. ಸೊ ಈ ರೂಟ್ ಕಾಣಿಸ್ತಿದೆಯಲ್ಲ, ಸ್ಟ್ರೈಟ್ ಹೋಗಿ ಲೆಫ್ಟ್ ತಿರುಗಿದ್ರೆ ನಿಮಗೊಂದು ಬೀಚ್ ಸಿಗುತ್ತೆ. ಸೊ ಇದನ್ನ ನಾವು ಅಳವೆ ದಂಡೆ ಅಂತ ಹೇಳ್ತೀವಿ. ಸೊ ಸಮುದ್ರಕ್ಕೆ ತುಂಬಾ ಹತ್ರವಾದಂಥ ಊರಂದರೆ ಅದು ಅಳವೆ ದಂಡೆ ಊರು ಅಂತಲೇ ಹೇಳ್ಬೋದು. ಈಗ ನೀವು ನೋಡ್ತಿರೋಂಥ ಪ್ಲೇಸ್ ಬಂದು ಲೆಫ್ಟ್ ಸೈಡ್ ನಿಮಗೆ ಒಂದು ಹೊಳೆ ಕಾಣಿಸ್ತಿದೆ. ಸೊ ರೈಟ್ ಸೈಡಲ್ಲಿ ಉಪ್ಪು ತಯಾರಾಗುವಂಥ ಜಾಗ. ಸೊ ಇಲ್ಲಿ ಉಪ್ಪು ತಯಾರು ಮಾಡ್ತಾರೆ, ಉಪ್ಪು ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ, ಎಲ್ಲನೂ ಆಗುತ್ತೆ. ಬಟ್ ನಿಮಗೆ ಕ್ಲಿಯರಾಗಿ ಕಾಣಿಸ್ತಿದೆಯಲ್ಲೋ ಅನ್ನೋದು ಗೊತ್ತಿಲ್ಲ. ಬಟ್ ನಿಮ್ಗೆ ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋದಾದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ಇದ್ರ ಬಗ್ಗೆ ಸಪ್ರೇಟ್ ವೀಡಿಯೋ ಮಾಡಾಕ್ತೀನಿ. ಸೊ ನನ್ನೂರು ಎಷ್ಟು ಮಹತ್ವದ ಅಂತಂದರೆ, ಮಹಾತ್ಮ ಗಾಂಧೀಜಿನೇ ಉಪ್ಪಿನ ಸತ್ಯಾಗ್ರಹ ಚಳುವಳಿ ಮಾಡೋಕ್ಕಂತ ನಮ್ಮ ಊರಿಗೆ ಬಂದಿದ್ದು. ಸೊ ಯಾಕೆ ಇವನು ಬರೀ ಉಪ್ಪಿನ ಬಗ್ಗೆನೇ ಮಾತಾಡ್ತಾ ಇದ್ದಾನೆ ಅಂತ ಅನ್ನೋದಾದರೆ, ಇವತ್ತು ನಾನು ಬರ್ತಾ ಇರೋದೇ ಉಪ್ಪಿನ ಗಣಪತಿ ದೇವಸ್ಥಾನಕ್ಕೆ. ಸೊ ಯಾಕೆ ಇಲ್ಲಿ ಉಪ್ಪಿನ ಗಣಪತಿ ಅಂತ ಕರಿತಾ ಇದ್ದಾರೆ ಅಂತ ಅನ್ನೋದಾದರೆ ದೊಡ್ಡ ಸ್ಟೋರಿ, ಬಟ್ ನಾನು ಚಿಕ್ಕದಾಗಿ ಹೇಳ್ತೀನಿ. ಮೊದಲನೇದಾಗಿ ಈ ಒಂದು ಊರಿನ ಹೆಸರು ಮುಂಚೆ ಉಪ್ಪಿನಗರ ಅಂತ ಕರಿತಾ ಇದ್ರಂತೆ. ಏನಕ್ಕಪ್ಪ ಉಪ್ಪಿನಗರ ಅಂತ ಕರಿತಾ ಇದ್ರು ಅನ್ನೋದಾದರೆ, ನಿಮ್ಗೆ ನಾನು ಆಗಲೇ ತೋರಿಸಿರೋ ಥರನೇ ಇಲ್ಲೂ ಸಹ ಉಪ್ಪನ್ನ ತಯಾರು ಮಾಡ್ತಾ ಇದ್ರಂತೆ. ಟ್ರಾನ್ಸ್ಪೋರ್ಟೇಷನ್ನು, ಉಪ್ಪು ಮತ್ತು ಯಾವ ಥರ ಸ್ಟೋರ್ ಮಾಡೋದು ಎಲ್ಲನೂ ಸಹ ಇಲ್ಲೇ ಮಾಡ್ತಾಯಿದ್ರಂತೆ. ಸೊ ಒಂದು ದಿನ ಇಲ್ಲಿರುವಂಥ ಮೀನುಗಾರರು ಬೋಟಲ್ಲಿ ಹೋಗೋ ಟೈಮಲ್ಲಿ ಅವ್ರ ಹುಟ್ಟಿಗೆ, ಹುಟ್ಟು ಅಂತಂದರೆ ಬಾರ್ಜ್ ಪೋಲ್, ಸೊ ಅಲ್ಲಿ ಏನೋ ತಡ್ದಂಗೆ ಅನ್ನೋ ಫೀಲ್ ಆಗಿದೆ. ಸೊ ಅಲ್ಲಿ ನೀರಿಗೆ ಇಳಿದ್ಬಿಟ್ಟು ಏನಪ್ಪ ಅದು ಅನ್ನೋದಂತ ನೋಡಿದಾಗ ಅಲ್ಲಿ ಅವ್ರಿಗೆ ಕಣ್ಣು ಕಾಣಿಸಿದೆ ಈ ಒಂದು ಗಣೇಶನ ವಿಗ್ರಹ. ಸೊ ಹಾಗಾಗಿ ಅವರು ಇಲ್ಲಿಗೆ ತಗೊಂಡು ಬಂದು ಅದಕ್ಕೆ ಪೂಜೆ ಮಾಡಿ ಅದಕ್ಕೆ ಅಂತಲೇ ದೇವಸ್ಥಾನ ಕಟ್ಟು ಅದಕ್ಕೆ ಒಂದು ಹೆಸರಿಟ್ಟಿರೋದೇ ಉಪ್ಪಿನ ಗಣಪತಿ ಅಂತ. ಇಲ್ಲಿರುವಂಥ ಜನರು ಮತ್ತು ನಮ್ಮನೇಲಿರುವಂಥ ದೊಡ್ಡವರು ಏನಪ್ಪ ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ಮನಸ್ಸಲ್ಲಿ ಏನೇ ಒಂದು ಕೋರಿಕೆ, ಏನೇ ಒಂದು ಆಸೆ ಅನ್ನೋದಿದ್ದರೆ ಒಂದು ಉಪ್ಪು ತಗೊಂಡೋಗಿ ಗಣೇಶನ ಮುಂದೆ ಅವನನ್ನು ಮೂರು ಪ್ರದಕ್ಷಿಣೆ ಹಾಕಿ ಈ ಒಂದು ಬೋಟಲ್ಲಿ ನೀವು ಮನಸ್ಸಿಂದ ಹಾಕಿದ್ರೆ ನೀವು ಅಂದ್ಕೊಂಡಂಗೆ ಎಲ್ಲನೂ ನೆರವೇರುತ್ತೆ ಅಂತ ಇಲ್ಲಿರುವಂಥ ಜನರು ಮತ್ತು ನಮ್ಮ ಮನೇಲಿರುವಂಥ ದೊಡ್ಡವರ ನಂಬಿಕೆ. ಸೊ ಹಾಗಾಗಿ ಒಳ್ಳೇದಾಗಲಿ ಅಂತ ನಾನು ಸಹ ಮಾಡಿದೆ. ಸೊ ಎಲ್ಲನೂ ಮುಗಿಸ್ಕೊಂಡು ಈಗ ನಾನು ಹೋಗಿರೋದೇ ಜ್ಯುವೆಲರಿ ಶಾಪ್ಗೆ. ಸೊ ಒಳಗಡೆ ಹೋಗಿ ಯಾವುದೇ ಥರದ ವಿಡಿಯೋ ಮಾಡಿಲ್ಲ, because reveal ಆಗಿಬಿಡುತ್ತೆ ಅನ್ನೋ ಕಾರಣದಿಂದ ಯಾವುದು ಮಾಡೋಕ್ಕೆ ಹೋಗಿಲ್ಲ. ಸೊ ಪರ್ಚೇಸ್ ಎಲ್ಲ ಮಾಡಿ ಸೊ ರಿಟರ್ನ್ ನಾನು ಮನೆಗೆ ಬರ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು, ಯಾವಾಗ ಮನೆಗೆ ಹೋಗ್ತೀನೋ ಅನ್ಸೋಗ್ಬಿಟ್ಟಿದೆ.
ಸೊ ಫೈನಲಿ ಮನೆಗೆ ಬಂದಾಯಿತು. ದೇವ್ರ ದರ್ಶನ ಎಲ್ಲ ತುಂಬ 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 ಚೆನ್ನಾಗಾಯಿತು. ಸೊ ಖುಷಿ ಆಯಿತು, ಯಾಕಂದರೆ ಫಸ್ಟ್ ವೀಡಿಯೋ ಅಲ್ವಾ, ಸೊ ತುಂಬ ಖುಷಿಪಟ್ಟೆ. ಹಾಗೆ ನಮ್ಮ ಕಸಿನ್ ಮದುವೆ ಇತ್ತು, ಸೊ ಅವ್ರಿಗೆ ಒಂದೊಂದಿಷ್ಟು ಪರ್ಚೇಸ್ ಮಾಡೋದಿತ್ತು, ಅಲ್ಲೇ ಟೈಮ್ ಆಗೋಯಿತು. ಗೊತ್ತಲ್ಲ ಈ ಚಿನ್ನ ಬೆಳ್ಳಿ ಡೈಮಂಡ್ ಎಲ್ಲ ಯಾವ ರೇಂಜಿಗೆ ಹೋಗಿದೆ ಅಂತ. ಸೊ ಹಾಗೆ ಏನೋ ಒಂದು ರೇಂಜಿಗೆ ಆಗಿದೆ ಎಲ್ಲನೂ ಪರ್ಚೇಸ್. ಸೊ ಅಲ್ಲಿಂದ ಮುಗಿಸ್ಕೊಂಡು ಹಂಗೆ ಊಟ ಗೀಟ ಎಲ್ಲ ಮಾಡಿ ಸೊ ಈಗ ಬಂದ್ರಿ. ಸೊ ಇದಾಗಿತ್ತು ಇವತ್ತಿನ ಒಂದು ಲೈಫ್ ಸ್ಟೈಲ್ vlogs. ಸೊ ಈಗ ನಾನು ನಮ್ಮ ಫ್ರೆಂಡ್ಸ್ ಗ್ಯಾಂಗ್ ಜೊತೆ ಒಂದು ಕ್ರಿಕೆಟ್ ಆಡೋದಿದೆ, ನಮ್ದು ಗೊತ್ತಲ್ಲ ಗಲ್ಲಿ ಕ್ರಿಕೆಟ್, ಸೊ ಅದನ್ನ ಆಡೋಕ್ಕೆ ಹೋಗ್ಬೇಕು. ಸೊ ಹಾಗಾಗಿ I hope ನೀವು ತುಂಬ ಖುಷಿ ಪಟ್ಟಿರ್ತೀರ ವೀಡಿಯೋಗಳೆಲ್ಲ ನೋಡಿ. ಆ್ಯಂಡ್ ನಂದೇನಾದರೂ ಮಿಸ್ಟೇಕ್ ಅನ್ನೋದಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನ ತಿದ್ಕೊತೀನಿ. ಇನ್ನೊಂದು ರಿಕ್ವೆಸ್ಟ್ ಅಂದರೆ ದಯವಿಟ್ಟು ಎಲ್ಲರೂ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ. ಬಡವ್ರ ಮಕ್ಕಳನ್ನ ಬೆಳೆಸ್ರಪ್ಪ ಅಂತ ಹೇಳ್ತಾ ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and love you, bye.